ನಾನು ಹೇಳಿ ವಿಜಾಬ್ ಜಿಲ್ಲಾ ಅಂಗವಿಕಲರ ಕ್ಷೇಮಾಬಿ ಸಂಸ್ಥೆಯ ಅಡಿ ನಡೆಯುತ್ತಿರುವ ಮಾತೋಶ್ರೀ ಖೇಡ್ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಸೈನ್ಸ್ ಕಾಲೇಜಿನ ಪ್ರಾಚಾರ್ಯರು ಇವತ್ತಿನ ದಿವಸ ನಮ್ಮ ಪರಿಸರ ದಿನಾಚರಣೆಯ ಬಗ್ಗೆ ಒಂದು ಎರಡು ಮಾತುಗಳನ್ನು ಮಾಡಬೇಕಂತ ಹೇಳಿ ಸರ್ ಈ ಒಂದು ವಿಶ್ವ ಪರಿಸರ ದಿನಾಚರಣೆಗೆ ಆಗಮಿಸಿದಂಥ ನಮ್ಮ ಖಜಾಂಚಿಗಳಿಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಪರಿಸರ ದಿನಾಚರಣೆ ಶುಭಾಶಯಗಳು ಇವತ್ತು ವಿಶ್ವ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ನಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತೊಂದು ದಿವಸ ನಾವು ಗಿಡ ನೆಟ್ಟು ಸಂಭ್ರಮಾಚರಣೆ ಮಾಡ್ಲಂಥ ಸಾಲ್ರು ಯಾಕಂದ್ರೆ ನಾವು ಹೆಂಗೆ ಪ್ರತಿ ವರ್ಷ ನಾವು ಬರ್ತ್ಡೇನ ಮಾಡ್ಕೊಂಡು ಅದ್ರ ಮೆಮರಿಯನ್ನು ಹೆಂಗೆ ಇಟ್ಕೋತೇವಲ್ಲ ಹಾಗೆ ಈ ಒಂದು ಪರಿಸರ ದಿನಾಚರಣೆಗೆ ಒಂದೊಂದು ಗಿಡಗಳನ್ನು ಹಚ್ಚಿ ಮುಂದಿನ ವರ್ಷದವರೆಗೂ ಕೂಡ ಆ ಗಿಡ ಎಷ್ಟು ದೊಡ್ಡದಾಗ್ಯದ ಹೆಂಗೆ ಆಗ್ಯದ ಅನ್ನೋದು ನಾವು ಪ್ರತಿನಿತ್ಯಲ್ಲೂ ಕೂಡ ಗಮನಿಸಬೇಕು ಆ ಒಂದು ಪ್ರಜ್ಞೆಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಬಳಸ್ಬೇಕು ಯಾಕಂದರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳೇನಾಗಪ್ಪಾ ಅಂತಂದ್ರೆ ಬರೀ ಮೊಬೈಲ್ ಗೀಳಾಗ್ಬಿಟ್ಟೆ ಅವರಿಗೆ ಪರಿಸರ ಬಗ್ಗೆ ಜ್ಞಾನ ಇಲ್ಲ ಭಾಳ ಶಕಿ ಅಲ್ಲತ್ತಂದ್ರೆ ಫ್ಯಾನ್ ಹಚ್ಕೊಂಡು ಕೂಡ್ತಾರೆ ಎ ಸಿ ಹಚ್ಕೊಂಡು ಕೂಡ್ತಾರೆ ಹೊರತಾಗಿ ನಾವು ಗಿಡದ ಕೆಳಗೆ ಕೂತ್ರೆ ಎಷ್ಟು ಆರಾಮ ಅನಿಸತಿ ಎಷ್ಟು ನಮ್ಮ ಆರೋಗ್ಯ ಇರ್ತದ ಅನ್ನೋದು ಆ ಒಂದು ಪ್ರಜ್ಞೆಯನ್ನು ನಾವು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ನಾವು ಮೂಡಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ನೀವು ちょっと待ってください。